Shivamogga ಸ್ಮಾರ್ಟ್ ಸಿಟಿ ವತಿಯಿಂದ ತುಂಗಾ ರಿವರ್ ಫ್ರಂಟ್ ಯೋಜನೆ ಮಾಡಲಾಗಿದ್ದು, ಈ ಯೋಜನೆಯಲ್ಲಿ 2.8 ಕಿಲೋಮೀಟರ್ ಉದ್ಯಾನವನವನ್ನ ನಿರ್ಮಿಸಲಾಗಿದೆ. ಈಗಾಗಲೇ ಮಾರ್ಚ್ 3ರವರೆಗೆ ಸಾರ್ವಜನಿಕರಿಗೆ ಮುಕ್ತ ಪ್ರವೇಶ ನೀಡಲಾಗಿದೆ ಹಾಗೂ ಈ ಉದ್ಯಾನವನದ ಯಾವುದೇ ತ್ಯಾಜ್ಯ ತುಂಗಾ ನದಿಯನ್ನ ಸೇರದಂತೆ ಕಾಮಗಾರಿಗಳನ್ನು ಮಾಡಲಾಗಿದೆ ಎಂದು ಪಾಲಿಕೆ ಆಯುಕ್ತ ಮಾಯಣ್ಣಗೌಡ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಕನ್ನಡ ಮೀಡಿಯಂ ಜೊತೆ ಮಾತನಾಡಿದ ಅವರು, ಮುಂದಿನ ದಿನಗಳಲ್ಲಿ ಪ್ರವೇಶಕ್ಕೆ ನಿರ್ದಿಷ್ಟ ಶುಲ್ಕವನ್ನು ನಿಗದಿಪಡಿಸಲಾಗುವುದು ಹಾಗೂ ಸ್ಮಾರ್ಟ್ ಸಿಟಿ ವತಿಯಿಂದ ಯಾವುದೇ ಹೊಸ ಕಾಮಗಾರಿಗಳನ್ನು ಕೈಗೊಳ್ಳುತ್ತಿಲ್ಲ, ಈಗ ಪೂರ್ಣಗೊಂಡಿರುವ ಕಾಮಗಾರಿಗಳನ್ನೇ ಲೋಕಾರ್ಪಣೆ ಮಾಡಲಾಗುವುದು ಎಂದರು.
Shivamogga ಸ್ಮಾರ್ಟ್ ಸಿಟಿ ವತಿಯಿಂದ ತುಂಗಾ ನದಿ ರಿವರ್ ಫ್ರಂಟ್, ತುಂಗಾ ಉದ್ಯಾನವನ ಅಂತ ತುಂಗಾ ನದಿಯ ಒಂದು ಸುಮಾರು 2.8 ಕಿಲೋಮೀಟರ್ ದಂಡೆಯಲ್ಲಿ ಒಂದು ಉದ್ಯಾನವನವನ್ನು ಅಭಿವೃದ್ಧಿ ಮಾಡಲಾಗಿರುತ್ತೆ. ಈ ಉದ್ಯಾನವನದಲ್ಲಿ ಯಾವುದೇ ಥರದ ತ್ಯಾಜ್ಯ ನೀರು ಬಂದುಬಿಟ್ಟು ತುಂಗಾ ನದಿಗೆ ಹೋಗದಂತೆ 8 ಪ್ರದೇಶಗಳಲ್ಲಿ ಆ ತ್ಯಾಜ್ಯ ನೀರು ಬಂದುಬಿಟ್ಟು ಬೇರೆ ಕಡೆ ಹರಿದು ಹೋಗುವಂಗೆ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಳ್ಳಲಾಗಿರುತ್ತೆ. ಆ ತುಂಗಾ ನದಿ 2.8 ಕಿಲೋಮೀಟರ್ ಆ ಒಂದು ಉದ್ಯಾನವನದ ವನವನ್ನು ಸಾರ್ವಜನಿಕ ಮುಕ್ತ ಪ್ರವೇಶವಾಗಿ ಇದೇ ತಿಂಗಳು ಮಾರ್ಚ್ 3ರವರೆಗೂ ಕೂಡ ಅದನ್ನು ಉಚಿತವಾಗಿ ಬಂದು ಸಾರ್ವಜನಿಕರು ನೋಡಲಿಕ್ಕೆ ಅವಕಾಶವನ್ನು ಕೂಡ ಕಲ್ಪಿಸಲಾಗಿರುತ್ತೆ. ಅತ್ಯಂತ ಸುಸಜ್ಜಿತ ವಿದ್ಯುತ್ ಶಕ್ತಿ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿರುತ್ತೆ. ಫೌಂಟೇನ್ ಇದೆ, ಕಾರಂಜಿಗಳಿದೆ, ಮಕ್ಕಳು ಆಟ ಆಡಲಿಕ್ಕೆ ಬೇಕಾಗಿರುವಂಥ ಪರಿಸರಗಳು ಕೂಡ ಇದೆ. ಆಮೇಲೆ ವೈಲ್ಡ್ ಲೈಫ್ ಇಂಟರ್ಪ್ರಿಟೇಷನ್ಗೆ ಸಂಬಂಧಪಟ್ಟಂಥ ಮಾಡೆಲ್ಸ್ಗಳನ್ನ ಡಿಸ್ಪ್ಲೇಗಳಿದೆ, ಆ್ಯಂಪಿಥಿಯೇಟರ್ ಬಯಲು ಪ್ರದರ್ಶನ ಮಂದಿರಗಳಿದೆ. ಮತ್ತು ಆ ತುಂಗಾ ನದಿ ಆ ಉದ್ಯಾನವನದ ಹೋಗಬೇಕಂತಂದರೆ ಸ್ಮಾರ್ಟ್ ಸಿಟಿ ವತಿಯಿಂದ PPP ಮಾಡಲಲ್ಲಿ ಅಭಿವೃದ್ಧಿಪಡಿಸಿರುವಂಥ ಬೈಸಿಕಲ್ಗಳನ್ನು ಬಳಸ್ಕೊಂಡು ಕೂಡ ಹೋಗ್ಬೋದಾಗಿರುತ್ತೆ. ಇದಲ್ಲದೆ ಗಿಡ ಮರಗಳನ್ನು ಸಂರಕ್ಷಿಸುವಂಥ ಮತ್ತು ಪರಿಸರವನ್ನು ಉಳಿಸುವಂಥ ಹಲವಾರು ವಿಷಯಗಳ ಮಳಿಗೆಗಳನ್ನು ಕೂಡ ಆ ಒಂದು ತುಂಗಾ ನದಿ ಉದ್ಯಾನವನದಲ್ಲಿ ಅದನ್ನು ಆರಂಭ ಮಾಡಿದ್ದೇವೆ. ಸಾರ್ವಜನಿಕರು ಇದನ್ನು ಉಚಿತವಾಗಿ ಇವಾಗ ಸಾರ್ವಜನಿಕರ ಮುಕ್ತ ಪ್ರವೇಶ ಮಾಡಲಿದ್ದು, ಮುಂದೆ ಬರುವಂಥ ದಿನಗಳಲ್ಲಿ ನಿರ್ದಿಷ್ಟ ಫೀಸನ್ನು ಅದಕ್ಕೆ ವಿಧಿಸಿ ಆ ನಂತರ ಶುಲ್ಕವನ್ನು ಪಾವತಿಸಿ ಮಾಡುವಂಥ ಕ್ರಮಗಳನ್ನು ಆಯೋಜನೆ ಮಾಡಿಕೊಂಡಿರ್ತವೆ. ಸ್ಮಾರ್ಟ್ ಸಿಟಿ ವತಿಯಿಂದ ಈಗಾಗಲೇ ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಯಾವುದೇ ಕಾಮಗಾರಿಗಳು ಹೊಸದಾಗಿ ಕರೆಯುವಂಥದ್ದು ಯಾವುದೂ ಇರೋದಿಲ್ಲ. ಈ ಮಾಡಿರುವಂಥ ಕೆಲಸಗಳನ್ನು ಲೋಕಾರ್ಪಣೆ ಮಾಡುವಂಥ, ಸಾರ್ವಜನಿಕರಿಗೆ ಮುಕ್ತವಾಗಿ ಕೊಡುವಂಥ ಕೆಲಸಗಳನ್ನು ಮಾತ್ರ ನಾವು ಕೈಗೊಳ್ತಾ ಇದ್ದೇವೆ. ಮತ್ತು ಸ್ಮಾರ್ಟ್ ಸಿಟಿಗಳಿಂದ ಈಗಾಗಲೇ ತೆಗೆದುಕೊಂಡಿರುವಂಥ ಕಾಮಗಾರಿಗಳು ಸಮರ್ಪಕವಾಗಿ, ಸುಸಜ್ಜಿತವಾಗಿ ಎಲ್ಲೆಲ್ಲಿ ಬಂದು ಲೋಪ ಇದೆಯೋ ಅದನ್ನು ಸರಿಪಡಿಸುವಂಥ ಕಾರ್ಯಗಳನ್ನು ಮಾಡುವಂಥ ಕ್ರಿಯಾಯೋಜನೆ ರೂಪಿಸಿಕೊಂಡು ಸ್ಮಾರ್ಟ್ ಸಿಟಿ ಶಿವಮೊಗ್ಗ ಬಂದುಬಿಟ್ಟು ಕಾರ್ಯವನ್ನು ನಿರ್ವಹಿಸ್ತಾ ಇರುತ್ತೆ. ಇದನ್ನು ಈ ತುಂಗಾ ನದಿ ಉದ್ಯಾನವನವನ್ನು ಎಲ್ಲರೂ ಕೂಡ ಬಳಸ್ಕೊಳ್ಬೇಕಂತ ನಾನು ಕೋರ್ಕೊಳ್ತೇನೆ.